ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ನಾನು ನಿಮ್ಮ ಸುಜಾತ ಮಲ್ನಾಡ್. ನಿಮ್ಮನೇಲೆಲ್ಲ ಜನ್ಮಾಷ್ಟಮಿನ ಹೇಗೆ ಆಚರಣೆ ಮಾಡಿದ್ರಿ? ನಾನು ನಮ್ಮನೆಯಲ್ಲಿ ಹೇಗೆ ಆಚರಿಸಿದ್ವಿ ಅಂತ ಒಂದು ಪುಟ್ಟ ವಿಡಿಯೋ ಮಾಡಿ ಹಾಕಿದ್ದೀನಿ. ಖಂಡಿತವಾಗ್ಲೂ ಸಮಯ ಇದ್ದರೆ ಒಂದು ಸಲ ನೋಡಿ. ಹಬ್ಬ ಅಂದರೆ ಎಷ್ಟು ಸಂಭ್ರಮ ಇರುತ್ತೆ ಅಂತ ನಿಮಗೆಲ್ಲ ಗೊತ್ತಲ್ವ? ಬೆಳಿಗ್ಗೆ ಎದ್ದು ಬಾಗಿಲಿಗೆಲ್ಲ ರಂಗೋಲಿ ಇಟ್ಟು ಹಾಗೆ ಹಾಗೆ ತಳಿರು ತೋರಣಗಳಿಂದ ಬಾಗಿಲನ್ನು ಶೃಂಗಾರ ಮಾಡಬೇಕಲ್ವ? ಹಾಗೆ ನಾನು ನಿನ್ನೆ ದಿನ ಜೋಕಾಲಿಯನ್ನು ಕೂಡ ಶ್ರೀಕೃಷ್ಣನಿಗಾಗಿ ಮಾಡಿಟ್ಟಿದ್ದೆ. ಅದ್ರ ಜೊತೆಗೆ ಇವತ್ತು ಸ್ವಲ್ಪ ಅಲಂಕಾರ ಮಾಡೋಣ ಅಂಥೇಳಿ ಹೂವಿನಿಂದ ರಂಗೋಲಿಯನ್ನು ಹಾಕ್ತಾಯಿದ್ದೀನಿ. ರಂಗೋಲಿ ಪುಡಿಯಿಂದನೂ ಹಾಕ್ಬೋದು ಅಥವಾ ಹೂವಿಂದ ಈ ರೀತಿಯಾಗಿ ಅಲಂಕಾರ ಕೂಡ ಮಾಡ್ಬೋದು. ಬಣ್ಣ ಬಣ್ಣದ ಹೂವಿಂದ ಈ ರೀತಿಯಾಗಿ ಅಲಂಕಾರ ಮಾಡಿದರೆ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂಥೇಳಿ ಸೇವಂತಿಗೆ ಮತ್ತು ಗುಲಾಬಿ ದಳಗಳನ್ನು ಈ ರೀತಿಯಾಗಿ ಬಿಡಿಸ್ಕೊಂಡು ಅದರಿಂದ ಒಂದು ರೌಂಡ್ ಆಗಿರುವಂಥ ರಂಗೋಲಿಯನ್ನು ಹಾಕಿದ್ದೀನಿ. ಈ ರೀತಿ ಹಾಕಿದರೆ ಎಷ್ಟು ಚೆನ್ನಾಗಿ ಕಾಣುತ್ತಲ್ವ. ಆನಂತರ ನಾನಿಲ್ಲಿ ಕೃಷ್ಣನಿಗೆ ಇಷ್ಟ ಆಗುವಂಥ ಅವಲಕ್ಕಿಯಿಂದ ಲಡ್ಡು ಮಾಡಿದ್ದೆ. ಆ ರೆಸಿಪಿನೂ ಕೂಡ ಹಿಂದಿನ ವೀಡಿಯೋದಲ್ಲಿ ಹಾಕಿದ್ದೀನಿ. ಸಮಯ ಇದ್ದರೆ ಖಂಡಿತವಾಗ್ಲೂ ಒಂದು ಸಲ ನೋಡಿ. ಲಡ್ಡುವನ್ನು ಇಟ್ಬಿಟ್ಟು ಆಮೇಲೆ ಬಾಳೆಹಣ್ಣು ಎಲೆ ಅಡಿಕೆ ಇಟ್ಬಿಟ್ಟು ಜೋಕಾಲಿಯಲ್ಲಿ ಶ್ರೀಕೃಷ್ಣನನ್ನು ಕೂರಿಸಿ ಹೂವನ್ನು ಇಟ್ಟು ಆಮೇಲೆ ರಂಗೋಲಿಯ ಮಧ್ಯಕ್ಕೆ ಈ ರೀತಿಯಾಗಿ ದೀಪ ಹಚ್ಚಿದೆ. ಎಷ್ಟು ಚೆನ್ನಾಗಿ ಕಾಣುತ್ತಲ್ಲ ಈ ರೀತಿಯಾಗಿ ನೋಡೋದಕ್ಕೆ. ಆನಂತರ ಆನಂತರ ದೇವರ ಮುಂದೆ ಈ ರೀತಿಯಾಗಿ ದೀಪವನ್ನು ಹಚ್ಚಿಬಿಟ್ಟು ಆರತಿ ಎಲ್ಲ ಬೆಳಗ್ಬಿಟ್ಟು ನಾವು ದೇವರಿಗೆ ಕೈ ಮುಗಿದು ಈ ರೀತಿಯಾಗಿ ನಾವು ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸ್ಕೊಂಡ್ವಿ. ನಾವು ಈ ರೀತಿಯಾಗಿ ಹಬ್ಬವನ್ನೆಲ್ಲ ಮಾಡುವಾಗ ಎಷ್ಟು ಗ್ರ್ಯಾಂಡಾಗಿ ಮಾಡ್ತೀವಿ ಅಥವಾ ಎಷ್ಟು ಖರ್ಚು ಮಾಡ್ತೀವಿ ಅನ್ನೋದು ಲೆಕ್ಕಕ್ಕೆ ಬರೋದಿಲ್ಲ. ನಾವು ಮಾಡುವಂಥ ದೇವರ ಪೂಜೆ ಆಗಿರಲಿ, ಹಬ್ಬ ಆಗಿರಲಿ, ಎಷ್ಟು ಪ್ರೀತಿಯಿಂದ ಖುಷಿ ಖುಷಿಯಾಗಿ ಮನೆಯವ್ರ ಜೊತೆ ಎಲ್ಲ ಸೇರಿಕೊಂಡು, ಸ್ನೇಹಿತರ ಜೊತೆ ಎಲ್ಲ ಸೇರಿಕೊಂಡು ಹೇಗೆ ಮಾಡ್ತೀವಿ ಅನ್ನೋದು ಅಷ್ಟೇ ಮುಖ್ಯವಾಗುತ್ತೆ. ಎಲ್ಲರ ಜೊತೆಗೂಡಿ ಹಬ್ಬ ಮಾಡಿದಾಗಲೇ ತುಂಬ ಖುಷಿ ಕೊಡೋದು. ಹಾಗೆಯೇ ನಮ್ಮನೇಲಿ ಯಾವಾಗ ಹಬ್ಬ ಮಾಡಿದರೂ ಎಲ್ಲರ ಜೊತೆ ಸೇರಿ ಖುಷಿ ಖುಷಿಯಿಂದ ಹಬ್ಬವನ್ನು ಆಚರಿಸ್ತೀವಿ. ನಿಮಗೂ ಕೂಡ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಹಬ್ಬದ ಶುಭಾಶಯಗಳನ್ನು ಇನ್ನೊಮ್ಮೆ ತಿಳಿಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಆ ದೇವರು ಎಲ್ಲರಿಗೂ ಒಳ್ಳೆಯದು ಮಾಡಲಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಹೋಗಿ ಬರಲಾ? ನಮಸ್ಕಾರ.